ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ
ajji helida kathe ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ.
ತಾನಾನಾನಾನಾನಾನ.
ವಿದ್ಯೆ ಕಲಿತಾದ್ಮೇಲೆ ವಿನಯ ಬರುತ್ತೆ, ಜ್ಞಾನ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಾಲ್ಕು ಜನ ಸ್ನೇಹಿತರು ತಾವು ಕಲಿತ ವಿದ್ಯೆಯನ್ನ ಸುಮ್ ಸುಮ್ನೆ ಪ್ರದರ್ಶನ ಮಾಡೋಕೆ ಹೋಗಿ ಪೇಚಾಟಕ್ಕೆ ಸಿಕ್ಕಾಕೊಂಡ್ರು. ಅವರು ಏನ್ ಮಾಡಿದ್ರು ಗೊತ್ತಾ? ಅದನ್ನ ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಹೇಳ್ತಾಳೆ, ಬನ್ನಿ ಕೇಳ್ಕೊಂಬರೋಣ.
ಒಂದಾನೊಂದು ಕಾಲದಲ್ಲಿ ತಾರಾವತಿ ಅಂತ ಒಂದು ದೊಡ್ಡ ಊರಿತ್ತು. ಆ ಊರಲ್ಲಿ ನಾಲ್ಕು ಜನ ಜೀವದ ಗೆಳೆಯರಿದ್ರು ಮಕ್ಕಳ. ಅವ್ರು ಯಾವಾಗ್ಲೂ ಒಟ್ಟಿಗೆ ಆಡ್ತಿದ್ರು, ಒಟ್ಟಿಗೆ ಊರನ್ನೆಲ್ಲ ಸುತ್ತಾ ಇದ್ರು. ಆ ನಾಲ್ಕು ಜನನೂ ಭಾರಿ ಶ್ರೀಮಂತರ ಮಕ್ಕಳಾಗಿದ್ರು. ಅದರಲ್ಲೊಬ್ಬ ಆ ರಾಜ್ಯದ ರಾಜಕುಮಾರನೇ ಆಗಿದ್ದ. ಇನ್ನುಳಿದ ಇಬ್ಬರು ಮಂತ್ರಿ ಮತ್ತು ಸೇನಾಧಿಪತಿಯ ಮಕ್ಕಳು. ಇನ್ನೊಬ್ಬ ಆ ರಾಜ್ಯದ ಪಂಡಿತನೊಬ್ಬನ ಮಗ. ಹೀಗಿರುವಾಗ ಒಂದಿನ ರಾಜ ತನ್ನ ಮಂತ್ರಿ ಮತ್ತೆ ಸೇನಾಧಿಪತಿಗಳನ್ನ ಮುಂದೆ ಕೂರಿಸಿಕೊಂಡು, ನಮ್ಮ ಮಕ್ಕಳನ್ನ ಇಲ್ಲಿಂದ ಬಹುದೂರದಲ್ಲಿರೋ ಗುರುಕುಲಕ್ಕೆ ಕಳಿಸೋಣ, ಅಲ್ಲಿ ಅರಸು ಮಕ್ಕಳಿಗೆ ಹೇಳಿಕೊಡುವ ವಿದ್ಯೆಗಳ ಜೊತೆಗೆ ಮಾಯಾವಿದ್ಯೆಗಳನ್ನ ಕೂಡ ಕಲಿಸ್ತಾರಂತೆ ಅಂತ ಹೇಳ್ದ. ಮಂತ್ರಿ ಮತ್ತೆ ಸೇನಾಧಿಪತಿಗಳಿಬ್ಬರು ಅದಕ್ಕೆ ಒಪ್ಪಿಕೊಂಡ್ರು. ಪಂಡಿತರಿಗೆ ವಿಷಯ ತಿಳಿಸಿದಾಗ ನನಗೆ ಅಷ್ಟು ಶಕ್ತಿ ಇಲ್ಲ ಅಂದ. ಅದಕ್ಕೆ ರಾಜ, ನಿನ್ನ ಮಗನೂ ನನಗೆ ಮಗನಿದ್ದ ಹಾಗೆ, ನೀನು ಚಿಂತಿಸ್ಬೇಡ, ಆ ವಿಷಯ ನನಗ್ ಬಿಡು ಅಂದ. ಆಮೇಲೆ ಈ ವಿಷಯವನ್ನ ರಾಜ ತನ್ನ ಮಗನಿಗೆ ತಿಳಿಸ್ದ. ರಾಜನ ಮಗ ಉಳಿದ ಸ್ನೇಹಿತರಿಗೆ ನಮ್ಮನ್ನ ಯಾವುದೋ ಗುರುಕುಲಕ್ಕೆ ಕಳಿಸ್ತಾರಂತೆ, ಅಲ್ಲಿ ಬೇರೆ ಬೇರೆ ತರಹದ ವಿದ್ಯೆಗಳನ್ನ ಹೇಳ್ಕೊಡ್ತಾರಂತೆ ಎಂದ. ಎಲ್ರಿಗೂ ಬಹಳ ಖುಷಿಯಾಯ್ತು. ಆದ್ರೆ ವಿಷಯವನ್ನ ಕೇಳಿದ ಶಶಿ ಮಾತ್ರ ಸಪ್ಪಗ ನಿಂತ. ಶಶಿ ಅಂದ್ರೆ ಯಾರು ಗೊತ್ತಾ ಮಕ್ಕಳ? ಪಂಡಿತನ ಮಗ. ಆಮೇಲೆ ಅವನೇ, ನೀವೆಲ್ಲ ಹೋಗಬಹುದು, ಆದ್ರೆ ನಾನ್ ಬರೋದಕ್ಕಾಗೋದಿಲ್ಲ, ಯಾಕಂದ್ರೆ ನಮ್ಮಪ್ಪನ ಹತ್ರ ಗುರುಗಳು ಕೇಳಿದಷ್ಟು ಗುರುದಕ್ಷಿಣೆ ಕೊಡೋದಕ್ಕೆ ಸಂಪತ್ತಿಲ್ಲ ಅಂತ ಹೇಳ್ದ. ಅವನು ಹಾಗಂದಿದ್ದನ್ನ ಕೇಳಿ ಉಳಿದ ಮೂವರಿಗೆ ತುಂಬಾನೇ ಬೇಜಾರಾಯ್ತು. ಅವನನ್ನ ಬಿಟ್ಟು ನಾವು ಮೂವರೇ ಹೋಗೋದು ಹೇಗೆ ಅಂತ ಮಾತಾಡ್ಕೊಂಡ್ರು. ಆಮೇಲೆ ರಾಜನ ಮಗ, ನಾನು ಈ ವಿಷಯದ ಬಗ್ಗೆ ಅಪ್ಪನ ಹತ್ರ ಮಾತಾಡ್ತೀನಿ, ನೀನ್ ಬೇಜಾರಾಗ್ಬೇಡ, ಸುಮ್ನಿರು ಅಂತ ಹೇಳಿ ಸಮಾಧಾನ ಮಾಡ್ದ. ಆಮೇಲೆ ರಾಜನ ಮಗ ರವಿ, ಮಂತ್ರಿ ಮಗ ಕೀರ್ತಿ, ಸೇನಾಧಿಪತಿ ಮಗ ವಿಜಯ ಮೂವರು ಶಶಿಯನ್ನ ಕರ್ಕೊಂಡು ರಾಜನ ಹತ್ರ ಬಂದ್ರು. ಆಗ ರಾಜ, ಏನಿದು ಪುಟಾಣಿ ಸೈನ್ಯ ಇತ್ತ ಕಡೆ ಸವಾರಿ, ಏನು ವಿಷಯ ಅಂತ ಕೇಳ್ದ. ಆಗ ರವಿ, ಅಪ್ಪಾಜಿ, ನಾವು ಮೂವರು ಗುರುಕುಲಕ್ಕೆ ಹೋಗೋಕ್ ಸಿದ್ಧ, ಆದ್ರೆ ಶಶಿಗೆ ಅಲ್ಲಿಗೆ ಬರಲು ಹಣದ ಕೊರತೆ ಇದೆ, ಏನ್ ಮಾಡೋದು, ಅವನು ಬರದೆ ನಾವ್ಯಾರು ಹೋಗೋದಿಲ್ಲ ಅಂತ ಹೇಳ್ದ.
ಆಗ ರಾಜ, ಅಯ್ಯೋ ಕಂದಮ್ಮಗಳ, ಶಶಿಯ ತಂದೆ ಹತ್ರ ಮಾತಾಡಿ ಅವನು ಹೋಗೋದಕ್ಕೆ ಯಾವುದೇ ತೊಂದರೆ ಇಲ್ಲದ ಹಾಗೆ ಮಾಡಿದ್ದೀನಿ, ನೀವೇನು ಯೋಚನೆ ಮಾಡಬೇಡಿ, ಹೋಗ್ ಬನ್ನಿ ಅಂತ ಹೇಳ್ದ. ಇದೆಲ್ಲ ಆದ ಮಾರನೇ ದಿನವೇ ಬಿಳಿ ಕುದುರೆಗಳ ಒಂದು ರಥದ ಮೇಲೆ ನಾಲ್ವರು ಮಕ್ಕಳು ವಿದ್ಯಾಭ್ಯಾಸಕ್ಕೆಂದು ದೂರದ ಗುರುಕುಲಕ್ಕೆ ಹೋದ್ರು. ಆ ಗುರುಕುಲದ ಒಂದು ಕಡೆ ಜಲಪಾತದ ನೀರು ಜುಳು ಜುಳು ಅಂತ ಹರಿತಾ ಇದ್ರೆ, ಇನ್ನೊಂದು ಕಡೆ ಬಣ್ಣ ಬಣ್ಣದ ಪಕ್ಷಿಗಳು, ಮೊಲಗಳಂತಹ ಪ್ರಾಣಿಗಳ ಸಾನ್ನಿಧ್ಯ ಇರ್ತಿತ್ತು. ಗುರುಗಳು ಈ ನಾಲ್ಕು ಮಕ್ಕಳಿಗೆ ವಿಶೇಷವಾಗಿ ವಿದ್ಯೆ ಹೇಳ್ಕೊಡ್ತಿದ್ರು. ಕೆಲವೇ ದಿನಗಳಲ್ಲಿ ಬಿಲ್ವಿದ್ಯೆ, ಕತ್ತಿವರಸೆಯಂತಹ ವಿದ್ಯೆಗಳನ್ನ ಹೇಳ್ಕೊಟ್ರು. ಅವುಗಳನ್ನೆಲ್ಲ ಕಲಿತಾದ್ಮೇಲೆ ಮಾಯಾವಿದ್ಯೆಯನ್ನ ಹೇಳ್ಕೊಡೋದಕ್ಕೆ ಶುರು ಮಾಡಿದ್ರು. ಯಾವುದಾದ್ರೂ ಒಂದು ವಸ್ತುವನ್ನ ಕೈಯಲ್ಲಿ ಹಿಡ್ಕೊಂಡು ಮಂತ್ರ ಹೇಳಿದ್ರೆ ಅವರು ಅಂದುಕೊಂಡಿದ್ದು ಆಗ್ತಿತ್ತು ಮಕ್ಕಳ. ಗುರುಗಳು ಒಂದು ಎಲೆಯನ್ನ ಕೈಯಲ್ಲಿ ಹಿಡ್ಕೊಂಡು ಈ ರೀತಿಯ ಎಲೆಗಳೇ ತುಂಬಿದ ಒಂದು ಮರ ಇಲ್ಲಿ ಸೃಷ್ಟಿಯಾಗ್ಲಿ ಅಂತ ಹೇಳಿದ್ರೆ ಒಂದು ಮರ ಸೃಷ್ಟಿಯಾಗ್ತಿತ್ತು. ಮಕ್ಕಳೆಲ್ಲ ಈ ವಿದ್ಯೆಯನ್ನ ತುಂಬಾ ಗಮನ ಇಟ್ಟು ಕಲ್ತ್ಕೊಂಡ್ರು. ಸುಮಾರು ಹತ್ತು ವರ್ಷಗಳ ಕಾಲ ನಾಲ್ವರು ಮನೆಯನ್ನ ಮರೆತು ಇಲ್ಲಿ ಖುಷಿಯಿಂದ ವಿದ್ಯೆ ಕಲಿತಾ ಇದ್ರು. ಆಮೇಲೆ ಒಂದಿನ ಗುರುಗಳು ನಾಲ್ಕು ಜನರನ್ನ ಒಟ್ಟಿಗೆ ನಿಲ್ಲಿಸ್ಕೊಂಡು, ನೋಡಿ, ನಾನು ನಿಮಗೆ ನನಗೆ ತಿಳಿದಿದ್ದ ಅಷ್ಟು ವಿದ್ಯೆಗಳನ್ನ ಕಲಿಸಿದ್ದೀನಿ. ಈ ರೀತಿಯ ವಿದ್ಯೆಗಳು ನನ್ನನ್ನ ಬಿಟ್ಟರೆ ನಿಮ್ಮ ನಾಲ್ವರಿಗೆ ಗೊತ್ತಿರೋದು. ಈ ವಿದ್ಯೆಗಳನ್ನ ಒಳ್ಳೆಯ ಉದ್ದೇಶಕ್ಕಾಗಿ ಮಾತ್ರ ಬಳಸಿ ಅಂತ ಎಚ್ಚರಿಕೆ ನೀಡಿದ್ರು. ಆಗ ಎಲ್ರೂ ಆಯ್ತು ಗುರುಗಳೇ ಅಂತ ಹೇಳಿ ಕಾಡಿನಲ್ಲಿ ಅಲಿಯೋಕ್ ಹೋದ್ರು. ಅವರಿಗೆಲ್ಲ ತಾವು ಕಲಿತ ವಿದ್ಯೆಯ ಬಗ್ಗೆ ತುಂಬಾನೇ ಹೆಮ್ಮೆ ಇತ್ತು ಮಕ್ಕಳ. ಆದ್ರೆ ನಾವು ಎಷ್ಟರ ಮಟ್ಟಿಗೆ ಮಾಯಾ ವಿದ್ಯೆಯನ್ನ ಕಲ್ತಿದ್ದೀವಿ ಅನ್ನೋದೇ ನಮಗ್ ಗೊತ್ತಿಲ್ವಲ್ಲ, ಏನ್ ಮಾಡೋದು ಅಂತ ಒಬ್ರಿಗೊಬ್ರು ಮಾತಾಡ್ಕೊಂಡ್ರು. ನಡ್ಕೊಂಡು ಹೋಗುವಾಗ ರಾಜಕುಮಾರ ರವಿಯ ಕಾಲಿಗೆ ಒಂದು ಮೊಳೆ ತಾಕ್ತು. ಅದನ್ನ ಎತ್ಕೊಂಡು ಹಿಂದೆ ಮುಂದೆ ತಿರುಗಿಸ್ ನೋಡ್ದ. ಅವನಿಗೆ ಇದೊಂದು ಹುಲಿಯ ಮೂಳೆ ಅನ್ನೋದು ಗಮನಕ್ಕೆ ಬಂತು. ಆಮೇಲೆ ತನ್ನ ಸ್ನೇಹಿತರನ್ನೆಲ್ಲ ಕರೆದು, ನೋಡಿ, ಇದೊಂದು ಹುಲಿಯ ಮೂಳೆ, ಇದು ಸತ್ತು ತುಂಬಾ ವರ್ಷಗಳೇ ಆಗಿವೆ ಅಂತ ನನಗನ್ನಿಸ್ತಾ ಇದೆ. ಈಗ ಈ ಒಂದು ಮೂಳೆಯಿಂದ ಹುಲಿಯನ್ನ ಸೃಷ್ಟಿಸ್ತೀನಿ ಅಂತ ಹೇಳ್ತಾನೆ. ಕಣ್ಣು ಮುಚ್ಚಿ ಮೂಳೆಯನ್ನ ಕೈಯಲ್ಲಿ ಹಿಡ್ಕೊಂಡು ಏನೇನೋ ಮಂತ್ರ ಹೇಳ್ತಿರ್ತಾನೆ. ಅವನೇನು ಮಾಡ್ತಾನೆ ಅಂತ ನೋಡ್ತಿದ್ದ ಹಾಗೇನೆ ಅಲ್ಲೊಂದು ಹುಲಿ ಸೃಷ್ಟಿಯಾಗೋಗುತ್ತೆ ಮಕ್ಕಳ. ಅದನ್ನ ನೋಡ್ತಾ ಇದ್ದ ಮಂತ್ರಿ ಮತ್ತೆ ಸೇನಾಧಿಪತಿಯ ಮಕ್ಕಳಾದ ಕೀರ್ತಿ ಮತ್ತು ವಿಜಯ ಇಬ್ರಿಗೂ ನಾವೇನು ಕಮ್ಮಿ ಇಲ್ಲ ಅಂತನ್ಸುತ್ತೆ. ಆಗವರು, ನೀನು ಬರೀ ಗೊಂಬೆಯಂತಹ ಹುಲಿಯನ್ನ ನಿಲ್ಸಿದ್ದೀಯಾ ಅಷ್ಟೆ, ನಾವದಕ್ಕೆ ಜೀವ ಕೊಡ್ತೀವಿ ನೋಡ್ತಿರು ಅಂತ ಹೇಳ್ತಾರೆ.
ಅದನ್ನು ಕೇಳಿದ ಪಂಡಿತನ ಮಗ ಶಶಿಗೆ ಇವರೆಲ್ಲ ಸೇರಿ ಒಂದು ಅಚಾತುರ್ಯ ಮಾಡ್ತಾರೆ ಅನ್ಸುತ್ತೆ. ಅದಕ್ಕವನು, ನೋಡಿ ನೀವು ಮಾಡ್ತಾ ಇರೋದು ಸರಿಯಲ್ಲ, ಹುಲಿಗೆ ಜೀವ ಕೊಟ್ರೆ ನಾವು ಜೀವ ಕಳ್ಕೋತೀವಿ, ಬೇಡ ಅಂತ ಹೇಳ್ತಾನೆ. ಅದನ್ನು ಕೇಳೋಕೆ ಅವ್ರು ಯಾರೂ ತಯಾರಿರ್ಲಿಲ್ಲ. ಮಕ್ಕಳ, ನೀನೊಬ್ಬ ಪುಕ್ಕಲನ ತರ ಆಡಬೇಡ, ನಿನಗೆ ಜೀವ ಕೊಡೋಕೆ ಆಗ್ಲಿಲ್ಲ ಅಂದ್ರೆ ಸುಮ್ನಿರು, ನಾವು ಜೀವ ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ಶಶಿ, ಬೇಡ, ನೀವು ತಪ್ಪು ಮಾಡ್ತಿದ್ದೀರಾ, ಗುರುಗಳ ಮಾತನ್ನ ನೆನಪಿಸ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಅವರು, ನಾವು ಸೃಷ್ಟಿಸಿದ ಹುಲಿ ನಮಗೇನು ಮಾಡೋದಿಲ್ಲ ಅಂತ ಹೇಳಿ ಹುಲಿಗೆ ಜೀವ ಕೊಟ್ಟೇ ಬಿಡ್ತಾರೆ. ಹುಲಿ ನಿಂತ ಜಾಗದಲ್ಲೇ ಜೋರಾಗಿ ಗರ್ಜಿಸುತ್ತೆ. ಶಶಿ ಬೇಗ ಹೋಗಿ ಮರವನ್ನ ಹತ್ತಿ ಕೂತು ಬಿಡ್ತಾನೆ. ಸತ್ತು ತುಂಬ ವರ್ಷಗಳಾಗಿದ್ದ ಹುಲಿಗೆ ಜೀವ ಬಂದ ಮೇಲೆ ತುಂಬ ಹೊಟ್ಟೆ ಹಸಿವಾಗಿ ಎದುರಾಗಿದ್ದ ಮೂರು ಜನರನ್ನ ತಿನ್ನಲು ಅಟ್ಟಿಸ್ಕೊಂಡು ಹೋಗುತ್ತೆ. ಹುಲಿ ಬಂತು, ಹುಲಿ ಹುಲಿ ಅಂತ ಹೇಳಿ ಎಲ್ಲರೂ ಓಡ್ ಹೋದ್ರೂ ಏನು ಪ್ರಯೋಜನ ಆಗೋದಿಲ್ಲ. ಆಗ ಶಶಿ ಸ್ನೇಹಿತರನ್ನ ಕಳೆದುಕೊಳ್ಳೋಕೆ ಇಷ್ಟಪಡದೆ ಮರದಿಂದ ಕೆಳಗಿಳಿದು ಒಂದು ಕಲ್ಲನ್ನ ಎತ್ಕೊಂಡು ಹುಲಿ ಕಲ್ಲಾಗ್ಲಿ ಅಂತ ಮಂತ್ರ ಹೇಳ್ತಾನೆ. ಹುಲಿ ಹಾಗೆ ಕಲ್ಲಾಗಿ ನಿಂತ್ಕೊಂಡ್ಬಿಡತ್ತೆ. ಆಗ ತಮ್ಮ ತಪ್ಪಿನ ಅರಿವಾದ ಮೂವರು ಶಶಿಗೆ ಧನ್ಯವಾದ ಹೇಳ್ತಾರೆ. ನೋಡಿದ್ರ ಮಕ್ಕಳ, ವಿದ್ಯೆಯಿಂದ ವಿನಯ ವಿವೇಚನೆಯನ್ನ ಬೆಳೆಸ್ಕೊಳ್ಬೇಕೇ ಹೊರತು ಅಹಂಕಾರವನ್ನಲ್ಲ. ನಾವು ಕಲಿತ ವಿದ್ಯೆಯಿಂದ ನಾಲ್ಕು ಜನರಿಗೆ ಒಳ್ಳೇದಾಗೋ ರೀತಿ ಅದನ್ನ ಉಪಯೋಗಿಸ್ಕೊಳ್ಬೇಕು. ವಿದ್ಯೆಯ ದುರುಪಯೋಗ ವಿನಾಶಕ್ಕೆ ದಾರಿಯಾಗತ್ತೆ ಅನ್ನೋದನ್ನ ತಿಳಿಯೋಣ ಅಲ್ವಾ ಮಕ್ಕಳ?
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.